ಆಕಸ್ಮಿಕ ಬೆಂಕಿಗೆ 5ಕ್ಕೂ ಅಧಿಕ ಅಂಗಡಿಗಳು ಸುಟ್ಟು ಭಸ್ಮ. ಚಿಕ್ಕೇರೂರು ಗ್ರಾಮದಲ್ಲಿ ಧಗಧಗಿಸಿ ಹೋದ ಅಂಗಡಿಗಳು. haveri ಜಿಲ್ಲೆ ಹಿರೇಕೆರೂರು ತಾಲೂಕಿನ ಚಿಕ್ಕೇರೂರು ಗ್ರಾಮ. ಇಲ್ಲಿ ಎಲೆಕ್ಟ್ರಿಕಲ್, ಬೇಕರಿ, ಫುಟ್ವೇರ್ ಅಂಗಡಿಗಳು ಭಸ್ಮವಾಗಿ ಹೋಗಿದ್ದಾವೆ. 30 ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲು ಆಗಿವೆ. ಹಿರೇಕೆರೂರು ಶಾಸಕ ubb Banakar ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಮಾತ್ರವಲ್ಲ, ಹಂಸಬಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಬಸವರಾಜ್ NH, A1 Kannada news, Haveri.
ಇಪ್ಪಟ್ ನೋಡಿ ಹೆಂಗಾತ.
ಅಲ್ಲಿ ಏನೋ ಸಿಡಿಯಾಕತ್ತ ನೋಡ್ರಿ.
ಬೆಂಕಿ ನೋಡ್ಬೇಕಾಯ್ತು ನೀವು 3 ಗಂಟೆಗೆ, ಅಣ್ಣ, 3 ಗಂಟೆಗೆ.